ಚಿನ್ನದಂತಹ ಚಂದಾದಾರರಿಗೆ, ವಿಶೇಷವಾದ ವೀಕ್ಷಕರಿಗೆ RA NEWS ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಕತ್ತಲ ಲೋಕದ ಕರಾಳ ಕತೆಗಳನ್ನು ಕರಗತ ಮಾಡಿಕೊಂಡು ಕುತೂಹಲಭರಿತವಾಗಿ ನಿಮ್ಮ ಕಣ್ಣಿಗೆ ಕಟ್ಟಿಕೊಡುವ ಕಾಯಕ ನನ್ನದು. ನಾನು ರಾಪ್ರವೀಣ್. ವೀಕ್ಷಕರೇ, ಕತೆಗೂ ಮುನ್ನ ಒಂದು ಸಣ್ಣ ನೀತಿಯ ಮಾತು. ಹೊಲಿಗೆ ನಾಲಿಗೆ ಏನು ಎರಡಕ್ಕೂ ವ್ಯತ್ಯಾಸ, ಏನು ಅರ್ಥಗಳು ಬರುತ್ತೆ? ಇವೆರಡು ಸೇರಿದಂತಹ ಒಂದು ಇದರಲ್ಲಿ ನಾನು ನೋಡಿಲಿ ಏನು ಸಿಗುತ್ತೆ ನಮ್ಗೆ ಅರ್ಥ ಅಂದರೆ, ಹೊಲಿಗೆ ಚೆನ್ನಾಗಿದ್ದರೆ ಹಾಕಿಕೊಳ್ಳುವ ಬಟ್ಟೆ ಚೆನ್ನಾಗಿರುತ್ತೆ, ನಾಲಿಗೆ ಚೆನ್ನಾಗಿದ್ದರೆ ನಮ್ಮ ಬದುಕು ಚೆನ್ನಾಗಿರುತ್ತೆ, ನಮ್ಮ ಮಾತು ಚೆನ್ನಾಗಿರುತ್ತೆ. ಮಾತು ಚೆನ್ನಾಗಿದ್ರೆ ಬದುಕು ಚೆನ್ನಾಗಿದ್ದೇ ಇರುತ್ತೆ. ಮಾತ್ರ ಅಲ್ಲ, ಮಾತು ಚೆನ್ನಾಗಿದ್ದರೆ ನಮ್ಮ ನಡವಳಿಕೆ ಕೂಡ ಅದಕ್ಕೆ ಪರಿಣಾಮ ಬೀರುತ್ತೆ. ಓಕೆ, ಇಷ್ಟು ಹೇಳಿ will fast move the story. Chakravarthy ಚರಿತ್ರೆ ಭಾಗ 21 ಮತ್ತು ಅಂತಿಮ ಭಾಗ. ವೀಕ್ಷಕರೇ, ಕಳೆದ ಸಂಚಿಕೆಯಲ್ಲಿ ನೀವು ನೋಡಿದ್ರಿ, ಚಕ್ರವರ್ತಿ ಚುನಾವಣಾ ಅಖಾಡಕ್ಕೆ ಇಳಿದಿರ್ತಾರೆ, ಇಳಿದು ನಾಮಿನೇಷನ್ ಹೋಗಿರ್ತಾರೆ, ವೋಟ್ ಲಿಸ್ಟ್ ಪ್ರಾಬ್ಲಮ್ ಆಗುತ್ತೆ, ಆಮೇಲೆ ಅಫಿಡೇವಿಟ್ ಎಲ್ಲ ಕೊಟ್ಟು ಅದು ಹೇಗೂ ಸರಿ ಮಾಡಿಕೊಂಡು ಕಡೆಗೂ ಎಲೆಕ್ಷನ್ನ ಫೇಸ್ ಮಾಡ್ತಾರೆ. ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿರೋದು, ಯಾವ ಪಕ್ಷನೂ ಅಲ್ಲ. ಚಿಹ್ನೆ ಗುರುತು ಬಂದು ಬಕೀಟ್ ಗುರುತು. ಚಕ್ರೆಗೆ ಇಡೀ ಶ್ರೀರಾಮ್ಪುರ ಯೂತ್ಸು, ಕೆಲವರು ಹಿರಿಯರು ಎಲ್ಲರೂ ಆಶೀರ್ವಾದ ಮಾಡ್ತಾರೆ, ಎಲ್ಲರೂ ಸಹಕರಿಸ್ತಾರೆ. ಚೆನ್ನಾಗಿ ಭರದಿಂದ ಓಡಾಟ ಮಾಡ್ತಾನೆ. ಸ್ವಲ್ಪ ರಫ್ನೆಸ್ ನೇಚರ್ ಇದ್ದರೂ ಸಹ ಬದಲಾವಣೆ ಆಗಬೇಕು ಜೀವನದಲ್ಲಿ, ನಾನು ಏನಾದ್ರು ಸಾಧಿಸಬೇಕು ಅನ್ನೋ ಒಂದು ದೃಢವಾದ ನಿಶ್ಚಯದಿಂದ ಎಲ್ಲರೊಂದಿಗೆ ಬೆರೆತು ಚುನಾವಣೆ ಸಂದರ್ಭದಲ್ಲಿ ಮತಯಾಚನೆ ಮಾಡ್ತಾನೆ. ಹಾಗೆ ಚಕ್ರವರ್ತಿ ಅವರು ಮತಯಾಚನೆ ಮಾಡಬೇಕಾದ್ರೆ ಒಂದು ವಿಶೇಷ ಏನಪ್ಪ ಅಂದರೆ, ಲಾಸ್ಟ್ ಟೈಮ್ ಹೇಳಿದ್ದೆ ಒಂದು ಶಾಕ್ ಆಗುವಂಥ ಒಂದು ಹೆಲಿಕಾಪ್ಟ್ರಲ್ಲಿ ಕರಪತ್ರಗಳನ್ನ ಹಂಚಿದ್ದು, ಇದು ಚಕ್ರವರ್ತಿಯ ದಾಖಲೆ. ಬೆಂಗಳೂರು ಮಹಾನಗರ ಪಾಲಿಕೆ ಚುನಾವಣೆಯಲ್ಲಿ ಪ್ರಥಮ ಬಾರಿಗೆ ಹೆಲಿಕಾಪ್ಟರ್ನಲ್ಲಿ ಕರಪತ್ರಗಳನ್ನ ಹಂಚಿದ್ದು ಮೊದಲನೇ ಸಲ, ಅದು ಅಲ್ಲಿಂದ ಬಿತ್ತರಿಸಿದ್ದು. ಇದು ಒಂದು ರೀತಿ ದಾಖಲೆ. ಅದು ಯಾವ ಎಲೆಕ್ಷನ್ ನಾನಂತೂ ನೋಡಿಲ್ಲ, ಇಲ್ಲ, ಚಾನ್ಸ್ ಇಲ್ಲ ಆ ಕಾಲಕ್ಕೆ. ಅದು ಇದೇನಿದು ಎಲೆಕ್ಷನ್ ಆಗಿದ್ದೇ 95 ಇರಬೇಕು, 95. ಸೊ ಚೆನ್ನಾಗೆಲ್ಲ ಓಡಾಡಿದ್ರು, ಜನನೂ ಆಶೀರ್ವಾದ ಮಾಡಿದ್ರು, ಸ್ವಲ್ಪ ಅನುಮಾನನೂ ಪಟ್ಟರು, ಹೆಂಗಪ್ಪ ಈ ವ್ಯಕ್ತಿ ಮೊದಲೇ ಮಾತಾಡೋದು ರಫು, ಇನ್ನು ಎಲೆಕ್ಷನ್ ಗೆದ್ಬಿಟ್ರಿ ಹೆಂಗೆ ಅಂತಾನು ಕೆಲವರು ಅನುಮಾನ ಪಟ್ಟರು. ಜೀವನ ಅಂದರೆ ಹಾಗೆ ವೀಕ್ಷಕರೇ, ಮೊದಲು ಅನುಮಾನ, ಅಲ್ಲ, ಮೊದಲು ಅವಮಾನ, ಆಮೇಲೆ ಅನುಮಾನ, ಆ ನಂತರ ಸನ್ಮಾನ. ಅವಮಾನ, ಅನುಮಾನ, ಸನ್ಮಾನ, ಈ ಮೂರು ಪದಗಳಲ್ಲಿ ಚಕ್ರವರ್ತಿ ಲೈಫೇ ಅಡಗಿದೆ ವೀಕ್ಷಕರೇ. ನಿಜವಾಗ್ಲೂ ಫಸ್ಟ್ ಚಕ್ರವರ್ತಿಗೆ ಆಗಿದ್ದೇನು? ಫಸ್ಟು ಅವಮಾನ, ನಂತರ ಬಂದಿದ್ದೇನು ಅನುಮಾನ, ಮುಂದಕ್ಕೆ ಬರೋದೇನು ಸನ್ಮಾನ. ಮೂರೂ ಬರುತ್ತೆ ಚಕ್ರವರ್ತಿ ಲೈಫಲ್ಲಿ. ಈ ಮೂರು ಪದದಲ್ಲೇ ಅವರು ಇಡೀ ಲೈಫ್ದು ಇದು ಅಡಗಿದೆ ಹಾದಿ. ಓಕೆ, ಚುನಾವಣೆ ಎಲ್ಲ ಜೋರಾಗಿ ಕ್ಯಾನ್ವಾಸ್ ಮಾಡ್ತಾರೆ, ಅಪಾರವಾದ ಬೆಂಬಲ ಸಿಗುತ್ತೆ. ಸುಮಾರು ಜನ ಬಡಾವಣೆಯಲ್ಲಿ ಅಕ್ಕಪಕ್ಕ ಸರೌಂಡಿಂಗು ಹೊರಗಡೆಯಿಂದ ಬಂದು ಸಹಾಯ ಮಾಡ್ತಾರೆ. ಓಕೆ, ನಾನು ಒಂದು ಸಲ ಹೋಗಿದ್ದೆ ಆ ಮೆರವಣಿಗೆ, ಒಟ್ಟು ಆ ಟೈಮಲ್ಲಿ ನಾನು ರಾಮಚಂದ್ರಪುರಕ್ಕೆ ಹೋಗಿದ್ದೆ. ಓಕೆ, ಇಷ್ಟಾಗಿ ವಿಜಯಲಕ್ಷ್ಮಿ ಚಕ್ರವರ್ತಿಗೆ ಒಲಿದಳು. ಚಕ್ರವರ್ತಿ ಮೊದಲನೇ ಬಾರಿಗೆ ಸ್ವತಂತ್ರ ಅಭ್ಯರ್ಥಿಯಾಗಿ ನಿಂತು ಚುನಾವಣೆಯಲ್ಲಿ ಗೆದ್ದರು. ಅಭೂತಪೂರ್ವವಾದ ಯಶಸ್ಸು ಪಡೆದ ಚಕ್ರವರ್ತಿ. ಏನು ಚಕ್ರವರ್ತಿ ಹಿಂದೆ ರೌಡಿ ಅಂತಿತ್ತು, ಆ ಪದ ಕಳಚಿ ಬಿದ್ದು ಕಾರ್ಪೊರೇಟರ್ ಚಕ್ರವರ್ತಿ ಅಂತ ಆಯಿತು. ನೋಡಿ ವೀಕ್ಷಕರೇ, ಎಲ್ಲಿಂದ ಸ್ಟೋರಿ ಸ್ಟಾರ್ಟ್ ಮಾಡಿದ್ದು ನಾನು ಎಲ್ಲಿಗೆ ಬಂದೆ. ಚಕ್ರವರ್ತಿ ನಡೆದು ಬಂದ ಹಾದಿ ಅದು ಹೆಂಗೆ ರಿಫಾರ್ಮ್ ಅಂದರೆ ಇದು. ಓಕೆ, ಆ ಬಗ್ಗೆ ಹೇಳ್ತೀನಿ. ಓಕೆ, ಎಷ್ಟು ಓಟ್ ಪಡೆದ್ರು ಚಕ್ರವರ್ತಿ?
4665 ಓಟ್ ಹಾಕಿದ್ರು ಜನ. ಇಂಡಿಪೆಂಡೆಂಟಾಗಿ ನಿಂತೆ, ಬಕೆಟ್ ಸಿಂಬಲ್ ಸಿಕ್ತು. ನಾಮಿನೇಷನೆಲ್ಲ ಹಾಕಿ ರಿಸಲ್ಟ್ ಬರುವಾಗ ಸಂಗ್ರಾಮ್ ಸಿಂಗ್ ಪೊಲೀಸ್ ಆಫೀಸರ್ ಅವರೊಂದು ಸರ್ಕಲ್ ACP ಅವರು ನನಗೆ ಪ್ರಮಾಣ ಪತ್ರ ಇದು ಕೊಟ್ಟರು, ಯಾವುದು ಸರ್ಟಿಫಿಕೇಟ್ ಕೊಟ್ಟರು. ಕೌನ್ಸಿಲರ್ ನೀನು ನೋಡಿ, ಅಲ್ಲೂ ನನಗೆ ಪೊಲೀಸ್ ಆಫೀಸರೇ ಬಂದು ಸರ್ಟಿಫಿಕೇಟ್ ಕೊಟ್ಟಿರೋದು.
ವೀಕ್ಷಕರೇ ನೋಡಿ, ಎಲೆಕ್ಷನಲ್ಲಿ ಗೆದ್ದಾಯಿತು, ಕಾರ್ಪೊರೇಟರ್ ಆದರು, ಎಲ್ಲ ಆಯಿತು. ಇನ್ನೂ ಒಂದು ಸಂದರ್ಭ, ನಮ್ಮ ಆ ಸಂದರ್ಭ ಹೆಂಗಿದೆ, ಹೆಂಗೆ ಮೂಡಿ ಬಂತು ಆ ಸಾಂದರ್ಭಿಕ ಸನ್ನಿವೇಶ ಅಂತ ಹೇಳ್ತೀನಿ ಕೇಳಿ. ನಮ್ಮ ಕಸಿನ್ ಒಬ್ಬರು ದಿನೇಶ್ ಅಂತ, ಅವರಲ್ಲಿ ಲಯನ್ಸ್ ಇದರಿಂದ ಅಲ್ಲಿ ಗಣೇಶ ಹಬ್ಬ ಎಲ್ಲ ಹಲವಾರು ಸಾಂಸ್ಕೃತಿಕ ಸಾಮಾಜಿಕ ಚಟುವಟಿಕೆಗಳನ್ನ ನಡೆಸ್ತಾರೆ. ಒಳ್ಳೆ ಆ ಟೈಮಲ್ಲೇ ನಮ್ಮ ಕಸಿನ್ ದಿನೇಶ್ ಶ್ರೀರಾಮ್ಪುರ ಸ್ಟೇಷನ್ ಹತ್ರ ಇರೋದು, ಸೋಷಿಯಲ್ ವರ್ಕಲ್ಲಿ ತೀರ್ಕೈ ಪಾಪ. ಅವರು ಫಂಕ್ಷನ್ ಮಾಡಿದಾಗ ಅವರು ಅದೇ ಶ್ರೀರಾಮ್ಪುರ ಪೊಲೀಸ್ ಸ್ಟೇಷನ್ ಏನು ಅಧಿಕಾರಿಗಳಾಗಿದ್ರಲ್ಲ ಹಿಂದೆ, ಅಂತಹ ಅಧಿಕಾರಿನ ಕರೆಸಿದ್ರು ಫಂಕ್ಷನ್ಗೆ. ಯಾಕೆಂದರೆ ಆ ಶ್ರೀರಾಮ್ಪುರದಲ್ಲಿ ಹಲವರಲ್ಲಿ ಚಕ್ರೆ ಒಳಗೊಂಡಂತೆ ಹಲವರಲ್ಲಿ ಬದಲಾವಣೆಗಳನ್ನ ತಂದಿದ್ರು ಯಾರು, ಆ ಇನ್ಸ್ಪೆಕ್ಟ್ರು. ಸೊ ಅವ್ರನ್ನ ಗೆಸ್ಟಾಗಿ ಕರೆದಿದ್ರು. ಯಾರವರು? ಅವ್ರು ಯಾರು ಅಲ್ಲ, ಅವರೇ ದಿಟ್ಟ ಪ್ರಾಮಾಣಿಕ ಅಧಿಕಾರಿಗಳಾದ ಅಪ್ಪಣ್ಣನವರು.
ಓಕೆ, ಅವರು ಫಂಕ್ಷನ್ ಬಂದಿದ್ರು. ಮತ್ತು ಈ ಫಂಕ್ಷನ್ನ ವಿಶೇಷ ಒಂದು ಸಮ್ಮಿಲನ ಹೇಗಾಯಿತು ಅಂದರೆ, ಚಕ್ರವರ್ತಿ ಕೂಡ ಅದೇ ಫಂಕ್ಷನ್ಗೆ ಗೆಸ್ಟ್ ಆಗಿದ್ದರು. ನಾನು ಸಹ ಅವತ್ತಲ್ಲಿದ್ದೆ. ವೀಕ್ಷಕರೇ, ಎಂಥ ಒಂದು ಸಾಂದರ್ಭಿಕ ಸನ್ನಿವೇಶ ಅಂದರೆ, ಯಾವ ಒಬ್ಬ ಅಧಿಕಾರಿಯಿಂದ ಚಕ್ರವರ್ತಿ ಜೀವನದಲ್ಲಿ ಬದಲಾವಣೆ ಪಡೆದು ಇವತ್ತು ಕಾರ್ಪೊರೇಟರ್ ಆಗಿ ಜನಗಳ ಜೊತೆ ಇದ್ದಾರೋ ಅಂತಹ ಅಧಿಕಾರಿಗಳು ಮತ್ತು ಚಕ್ರವರ್ತಿ ಒಂದೇ ಕಡೆ ಒಂದೇ ವೇದಿಕೆಯಲ್ಲಿ ಸೇರಿದ್ರು. ಚಕ್ರವರ್ತಿ ತನ್ನ ಬದಲಾವಣೆಯ ಬದುಕಿಗೆ ಹರಿಕಾರರಾದ ಶ್ರೀಕಾರರಾದಂತಹ ಅಪ್ಪಣ್ಣನವರಿಗೆ ಕೃತಜ್ಞತೆ ಸಲ್ಲಿಸಬೇಕು ಅಂತ ಆ ಸಂದರ್ಭದಲ್ಲಿ ವೇದಿಕೆ ಮೇಲಿದ್ದ ಅಪ್ಪಣ್ಣವ್ರಿಗೆ ಚಕ್ರವರ್ತಿ ಸನ್ಮಾನ ಮಾಡಿದ್ರು. ಸನ್ಮಾನ ಮಾಡಿ ಕೃತಾರ್ಥನಾದರು. ನನಗೊಂದು ಹೊಸ ಲೈಫ್ ಕೊಟ್ರಲ್ಲ ಇಂಥ ಆಫೀಸರು ಅಂತೇಳಿ ಆ ಕೃತಜ್ಞತೆಯನ್ನು ಕೂಡ ಸಲ್ಲಿಸಿದ್ರು. ಆ ಒಂದು ಹೃದಯ ಸ್ಪರ್ಶಿ ಸಾಂದರ್ಭಿಕ ಸನ್ನಿವೇಶದ ಇಬ್ಬರು ವ್ಯಕ್ತಿಗಳ ನಡುವಿನ ಸಮ್ಮಿಲನದ ಒಂದು ಸನ್ನಿವೇಶನ ಒಮ್ಮೆ ನೋಡ್ಕೊಂಬರೋಣ ಬನ್ನಿ. ವೀಕ್ಷಕರೇ, ನೋಡಿದ್ರ ಎಂಥ ಒಂದು ಅಪೂರ್ವ ಸಂಗಮ ಅದು. ಓಕೆ, ನೋಡಿ, ಚಕ್ರವರ್ತಿ ಬಾಯಲ್ಲಿ ಅವತ್ತು ನಾನು ಇಂಟರ್ವ್ಯೂ ಮಾಡ್ಬೇಕಾದ್ರೆ ಸಹಜವಾಗಿ ಹಂಗೆ ಬಂದಿದ್ದು, ಅವರು ಸಾವು ಬಗ್ಗೆ ಮಾತಾಡೋದು. ಇವತ್ತಿಲ್ಲ, ಬೇಸರ ಆಗ್ತಾ ಇದೆ, ಬ್ರೈನ್ ಸ್ಟ್ರೋಕ್ ಆಗಿ ಪಾಪ ಟ್ರೀಟ್ಮೆಂಟ್ ಇದಾಗಲ್ಲ ತೀರ್ಕೊಂಡ್ರು. ಅವತ್ತೇ ಅಂದರೆ ನಾನು ಅವ್ರನ್ನ ಇಂಟರ್ವ್ಯೂ ಮಾಡಿದ್ದೆ 2003ರಲ್ಲ 4ರಲ್ಲ ಇಂಟರ್ವ್ಯೂ ಮಾಡಿದ್ದು ಅನಿಸುತ್ತೆ. ಆವಾಗಲೇ ಅವರು ಚಕ್ರವರ್ತಿ ಬಾಯಲ್ಲಿ ಒಂದು ಸಾವಿನ ವಿಚಾರ ಬಂತು. ಅಂದರೆ ಏನಕ್ಕೆ ಹಂಗೆ ಇನ್ ಜನರಲ್ ಆಗಿ ಹಂಗೆ ಇವತ್ತು ನೆನೆಸ್ಕೋತೀನಿ ಅದನ್ನು. ನಾನು ಹಂಗೆಲ್ಲ ರೌಡಿಗಳ ಕೈಲಿ ಅವ್ರ ಕೈಲಿ ಸಾಯಲ್ಲ ಅಂದರೆ ಚಕ್ರವರ್ತಿಗೆ ಒಬ್ಬರ ಹತ್ರ ರೌಡಿಗಳಿಂದ ಕೊಲೆಯಾಗಿ ಸಾಯಲ್ಲ ನಾನು ಅನ್ನೋ ಒಂದು ಅಚಲವಾದ ವಿಶ್ವಾಸ ಮತ್ತು ಭರವಸೆ ಆ ಕಾಲದಲ್ಲೇ ಇತ್ತು. ಅಷ್ಟೆಲ್ಲ 15-20 ವರ್ಷ 18 ವರ್ಷ ರೌಡಿಸಮಲ್ಲಿ ಇದ್ದರೂ ಸಹ ಚಕ್ರವರ್ತಿ ಮೈನ ಇನ್ನೊಬ್ರು ಮುಟ್ತಾರೆ ಅನ್ನೋದು ಆ ಒಂದು ಇದೇ ಇರಲಿಲ್ಲ ಚಕ್ರವರ್ತಿ. ಅದು ಕಡೆಗೆ ಚಕ್ರವರ್ತಿ ಅವರ ಸಾವು ಅಷ್ಟೇ ಅನಾರೋಗ್ಯ ನಿಮಿತ್ತವಾಗಿ ಆಯಿತು ಹೊರತು ಚಕ್ರವರ್ತಿನ ಯಾರೂ ಮುಟ್ಟಲಿಲ್ಲ. ಹಾಗಿದ್ರೆ ಅವತ್ತಿನ ದಿವಸಕ್ಕೆ ಚಕ್ರವರ್ತಿ ಸಾವು ಬಗ್ಗೆ ಏನಂತ ಮಾತಾಡಿದ್ರು? ನಿಜವಾಗ್ಲೂ ಒಂಥರ ಮೈ ಜುಮ್ಮನತ್ತೆ, ಮತ್ತೆ ಬೇಸರ ಆಗುತ್ತೆ ಅವರಿಲ್ಲ ಅನ್ನೋ ಒಂದು ನೆನೆಸ್ಕೊಂಡ್ರೆ ಆ ಮಾತು, ಅವತ್ತಿನ ಆ ಮಾತುಗಳು ಮತ್ತು ಈಗ ವಾಸ್ತವದಲ್ಲಿ ಅವರಿಲ್ಲ ಅನ್ನೋ ವಿಚಾರ ತುಂಬ it's A painful matter.
ಅವತ್ತೇನು ಹೇಳಿದ್ರು ಚಕ್ರವರ್ತಿ ಅವರು ಬೇರೆ ರೌಡಿ. ಆಮೇಲೆ ಚಕ್ರವರ್ತಿ ಮುಂದೆ ಯಾರು ನಾನು ಡಾನು ಅದು ಇದು ಅದಕ್ಕೆಲ್ಲ ಯಾವುದು ತಲೆನೇ ಕೆಡಿಸ್ಕೋತಾ ಇರಲಿಲ್ಲ. ಮತ್ತೊಂದು ವಿಚಾರ, ಚಕ್ರವರ್ತಿ ತುಂಬ ಒಂದು ವಿಶ್ವಾಸ ಗೌರವ ಕೊಡ್ತಾ ಇದ್ದು ಅಂದರೆ ಕುರುಪೇಟೆ ರಾಜನಿಗೆ, ಪುಷ್ಪ ಅವರಿಗೆ, ಕಾಲಪಂಗ ಆತ್ಮೀಯ ವಲಯದಲ್ಲಿ 3-4 ಜನಕ್ಕೆ ಗೌರವದಿಂದ ವಿಶ್ವಾಸದಿಂದ ಇದ್ರು. ಮತ್ತು ಇನ್ಯಾರಿಗೂ ಚಕ್ರವರ್ತಿ ಲೈಫಲ್ಲಿ ಇಷ್ಟಿನಲ್ಲಿ ಡೋಸು ಅದು ಇದು ಅವೆಲ್ಲ ಇದೇ ಇಲ್ಲ, ವಿಚಾರನೇ ಇಲ್ಲ. ಓಕೆ, ಅವತ್ತಿನ ದಿವಸ ಏನು ಇವೆಲ್ಲ ವಿಚಾರಗಳು ಸೇರಿ ಚಕ್ರವರ್ತಿ ಏನು ಹೇಳಿದರು ಅಂತ ಖುದ್ದು ಅವ್ರ ಬಾಯಲ್ಲಿ ಕೇಳೋಣ ಬನ್ನಿ.
ಅನ್ಯಾಯವಾಗಿ ರೌಡಿಗೆ ಕೈಯಲ್ಲೆಲ್ಲ ಸಾಯೋದಿಲ್ಲ ನಾನು. ಒಂದು ಪೊಲೀಸ್ ಆಫೀಸರ್ ಸಾಯಿಸ್ಬಿಡ್ಲಿ, ಇಲ್ಲ ನಾನು ಓಟ್ ಆಗಿರೋ ಜನ ಸಾಯಿಸ್ಬಿಡ್ಲಿ, ಒಪ್ಕೊಂಡ್ಬಿಡ್ತೀನಿ. ಬೇರೆ ಯಾವನಾದರೂ ನಾನು ಬಲ್ದಿದ್ದೀನಿ ಕಿಲ್ಲಾಡಿ ನಾನೇ ಡಾನು ಅಂತ ಅಂದರೆ ನಾನು ಅದಕ್ಕೆಲ್ಲ ಎದುರೋನಿಲ್ಲ, ಬಿಡೋದಿಲ್ಲ. ನಮ್ಮ ಏರಿಯಾ ಜನ ಹಂಗೆ ಹೋಗೋಕ್ಕೂ ಬಿಡ್ತಾಯಿಲ್ಲ ನನ್ನ. ನಮ್ಮ ಏರಿಯಾ ಜನ ನೀನು ಹೋಗಿ ರೌಡಿಸಮ್ ಮಾಡು ಅಲ್ಲ.
ಓಕೆ ವೀಕ್ಷಕರು, ನೋಡಿದ್ರ ಚಕ್ರವರ್ತಿಯವರು ಆಡಿದ ಅಂದಿನ ಮಾತುಗಳು ಇವತ್ತಿನ ಸಂದರ್ಭಕ್ಕೆ ನಮಗೆ ಬೇಸರ ಮತ್ತು ನೋವನ್ನು ತರ್ತಕ್ಕಂಥ ವಿಚಾರ. ನನಗಂತೂ ವೀಕ್ಷಕರೇ ನಿಜವಾಗ್ಲೂ ಇತ್ತೀಚೆಗೆ ಜಾಸ್ತಿ ಹೋಗೋಕ್ಕಾಗಲಿಲ್ಲ ನಾನು. ಇದು ಯೂಟ್ಯೂಬ್ದು ಇದೆಲ್ಲ ಇದಾದ್ಮೇಲೆ ಸ್ವಲ್ಪ ಬ್ಯುಸಿಯಾಗಿದ್ದು. ಅದಕ್ಕೆ ಮುಂಚೆ ಸ್ವಲ್ಪ ಅವಾಗ ಅವಾಗ ಸಿಗ್ತಾ 15 ದಿವಸ ತಿಂಗಳಿಗೆ ಅಟ್ಲೀಸ್ಟ್ 20 ದಿವಸಕ್ಕೆ ಅವಾಗ ಸಿಗ್ತಾಯಿದ್ವಿ. ಅದೇನು ಅಂತ ಗೊತ್ತಿಲ್ಲ ನೋಡಿ, ಅವರು ಮಗಳು ಮದುವೆ ಆದಮೇಲೆ ಅನಿಸುತ್ತೆ ಒಂದು ಸಲ ಅದು ಏನು ಫೋನ್ ಮಾಡಿ ಇಷ್ಟೇ ಹೇಳಿದ್ದವರು, ಬಾಮ್ಮ ಒಂದ್ಸಲ ಅಂದರು. ಮೋಸ್ಟ್ಲಿ ನಾನು ಈ ಮರಿಬೊಮ್ಮಪಾಳ್ಯದ ವಿಚಾರದಲ್ಲಿ ಅಲ್ಲಲ್ಲಿ ಚಕ್ರವರ್ತಿ ಅಂತ ಹೇಳಿ ಕ್ರಿಸ್ತೋಫರ್ ಚಕ್ರವರ್ತಿ ಹೇಳ್ತಾ ಇದ್ನಲ್ಲ, ಆ ವಿಚಾರ ಅವ್ರ ಹುಡುಗಾರ ಹೇಳಿ ಅದನ್ನ ನೋಡಿ ಏನೋ ಬಾಮ್ಮ ಅಂತ ಕರೆದ್ರು. ಹೋಗೋಕ್ಕಾಗಲಿಲ್ಲ, ಮದುವೆ ಕೂಡ ಮಿಸ್ ಆಯ್ತು ನನಗೆ. ಎಷ್ಟು ಮನುಷ್ಯ ಖಡಕ್ಕಾಗಿದ್ರು ಅಷ್ಟೇ ಸಾಫ್ಟ್ನೆಸ್, ಸಾಫ್ಟ್ ಆರ್ಟು ಇತ್ತು. ಜೋಕ್ಸು ಜೋಕ್ಸು, ಖಡಕ್ ಖಡಕ್ಕು, ಅವ್ರ ಮೇಲೂ ಇವ್ರು ಕೀಳು ಅನ್ನೋದಿಲ್ಲ. ಕಾರ್ಪೊರೇಟರ್ ಆಗಿದ್ರು ಅಷ್ಟು ಆ್ಯಕ್ಟಿವ್ ಓಡಾಡಿಕೊಂಡು ಸಾಕಷ್ಟು ಕೆಲಸಗಳು ಮಾಡೋದು. ಈ ಮಧ್ಯೆ ಅವ್ರು ಸೇರಿದ ಪಕ್ಷಗಳು ಅಂದರೆ ಅಣ್ಣಾ DMK ಸೇರಿದರು, ಕಾಂಗ್ರೆಸ್ಸಲ್ಲಿ ಸೇರಿದ್ರು, ಮಧ್ಯೆ JDS ಅಂತ ಹೋಗಿ ಅದು ಸುಮ್ಮನೆ ಹಂಗೆ ಹೋಗಿ ಹಂಗೆ ಅದು ಇದಾಯ್ತು. ಸೊ ಎರಡೇ ಇದು ಮತ್ತೆ ಕಾಂಗ್ರೆಸ್ ಸೇರಿ ಅವರು ಶಾಸಕರಾದ ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಅವ್ರ ಜೊತೆ ಅವರ ಒಡನಾಟದಲ್ಲಿ ಭಾಳ ಚೆನ್ನಾಗಿದ್ದರು. ಅವರು ಒಂದು ಸಲ ಕಾರ್ಪೊರೇಟರ್ ಆದರು. ಮತ್ತು ಆ ನಂತರ ಮಧ್ಯದಲ್ಲಿ ಇದಾಗಿಲ್ಲ ಅನಿಸುತ್ತೆ, ಏನೋ ವಾರ್ಡು ಇದಾಯಿತು, ರಿಸರ್ವೇಷನ್ದು ಅದೇನೋ ಆಯಿತು, ಆಗಲಿಲ್ಲ. ಮತ್ತು ಇನ್ನೊಂದು ಸಲ ಅವರ ಧರ್ಮಪತ್ನಿಯವರು ಕೂಡ ಒಂದು ರೌಂಡು ಕಾರ್ಪೊರೇಟರ್ ಆಗಿದ್ರು. ಸೊ 2 ಟರ್ಮ್ ಕಾರ್ಪೊರೇಟ್ರ್.
ಅವರು ಚಕ್ರವರ್ತಿಯವರು ಮಾಡಿದ್ದ ಅನೇಕ ಸಮಾಜ ಸುಧಾರಣೆ ಕೆಲಸಗಳು ಇದೆ. ಅವ್ರದ್ದು ಕೊನೆಯ ಮಾತು ನಾನು ಇಲ್ಲಿ ಹಾಕೋದಕ್ಕೆ ಮುಂಚೆ ಅವರು ಇದು ಮಾಡಿದ್ರಲ್ಲ ವೀಕ್ಷಕರೇ, ಕೋವಿಡ್ ಟೈಮಲ್ಲಿ ಅವರೇ ಕರೆಸಿದ್ದು ಫೋನ್ ಮಾಡಿ, ಬಾಮ್ಮ ಹಿಂಗೆ ಇದು ಮಾಡ್ತಾಯಿದ್ದೀನಿ ನಮ್ಮ ಶಾಸಕರ ನಾಯಕತ್ವದಲ್ಲಿ ಅಂತ. ಆ ಕೋವಿಡ್ ಟೈಮಲ್ಲಿ ಉಚಿತ ಆಹಾರ ಧಾನ್ಯಗಳನ್ನ ಪೊಟ್ಟಣಗಳು ವಿತರಣೆ ಮಾಡಿದ್ರಲ್ಲ, ಅದ್ರದ್ದು ಒಂದೆರಡು ದೃಶ್ಯ ಮತ್ತು ಅದೊಂದು ಮಾತು ಕೇಳ್ಕೊಂಡು ಬರೋಣ. ಸರ್, ನಿಮ್ಮ ಶಾಸಕರು ಯಾಕೆ ನೀವು ಕೈ ಜೋಡಿಸಿದ್ರಿ?
ನಮ್ಮ ಶಾಸಕರು ಯಾವತ್ತೂ ಬಡವ್ರ ಪರ ಇರೋದು. ಈ ಒಂದು ದುರಂತ ಆಗೋದು ಯಾರಿಗೂ ಗೊತ್ತಿಲ್ಲ. ಇವತ್ತು ಈ ಕೊರೋನಾ ಒಂದೇ ಇಡೀ ಪ್ರಪಂಚದಲ್ಲಿ ಸೃಷ್ಟಿಯಾಗಿದೆ. ಆದ್ದರಿಂದ ಜನ ಎಲ್ಲ ತುಂಬ ಕಷ್ಟದಲ್ಲಿದ್ದಾರೆ. ಯಾರ್ಯಾರು ಬಡವರು ಇದ್ದಾರೋ ಅವ್ರಿಗೆ ನಾವು ನಮ್ಮ ದಿನೇಶ್ ಗುಂಡೂರಾವ್ ಕಡೆಯಿಂದ ನಾವಿವತ್ತು ಜನಕ್ಕೆಲ್ಲ ಅಕ್ಕಿ, ಆಮೇಲೆ ಈರುಳ್ಳಿ, ಆಮೇಲೆ ಇದು ಆಲೂಗಡ್ಡೆ, ಮತ್ತು ಇದು ಮೈದಾ, ಈ ಥರ ಒಂದು 10-15 ಎಣ್ಣೆ ಪ್ಯಾಕೆಟು, ಇದೆಲ್ಲ ಮನೆಗೆ ಏನೇನು ಅರ್ಜೆಂಟಿಗೆ ಬೇಕು ಅವರಿಗೆ, ಬಡವರಿಗೆ. ಇಲ್ಲಿಂದ ಬೇರೆ ಊರಿಂದ ಬಂದ್ಬಿಟ್ಟಿರ್ತಾರೆ, ಇಲ್ಲಿಂದ ಹೋಗೋಕ್ಕಾಗಲ್ಲ ಅವರಿಗೆ. ನಮ್ಮ ದಿನೇಶ್ ಗುಂಡೂರಾವ್ ಸಾಹೇಬರು ಮಾತಾಡಿ ನಾವೆಲ್ಲ ಸೇರಿ ಅವರು ಒಂದು ಮಾತು ಹೇಳಿದ್ರು, ಈ ಥರ ಬಡವರಿಗೆ ಏನು ಬೇಕೋ ಮಾಡಿ ಅಂತ ಹೇಳಿ. ಅದ್ರ ಪ್ರಕಾರ ನಾವು ಇವತ್ತು ಇಲ್ಲಿ 1,500 ಜನಕ್ಕೆ ಕೊಡ್ತಾಯಿದ್ದೀವಿ. ನಾಳೆ 1,500 ಜನಕ್ಕೆ, ಒಟ್ಟು ಒಂದು 10-15 ಸಾವಿರ ಜನಕ್ಕೆ ನಾವು ಎಸ್ಟಿಮೇಟ್ ಮಾಡಿದ್ದೀವಿ. ಅದಕ್ಕೆಲ್ಲ MLA ಅವರು ಸಪೋರ್ಟ್ ಮಾಡಿ, ಅವ್ರು ಏನು ಬೇಕೋ ಅದು ನೀವು ಮಾಡಿ, ನಾನು ಇದ್ದೀನಿ ನಿಮ್ಮ ಜೊತೇಲಿ ಅಂತ ಹೇಳಿ ಎಲ್ಲ ಖರ್ಚು ವರ್ಚೆಲ್ಲ ಅವರು ಮಾಡ್ತಾಯಿದ್ದಾರೆ. ಅದರಿಂದ ಎಲ್ಲ ಬಡವರಿಗೆ ಒಳ್ಳೇದು ಮಾಡೋಂಥ ಜವಾಬ್ದಾರಿ ನಾವು ತಗೊಂಡಿದ್ದೀವಿ. ನಮ್ಮ ಕೈಲಾದಷ್ಟು ನಾವು ಮಾಡ್ತಾಯಿದ್ದೀವಿ.
ಓಕೆ ವೀಕ್ಷಕರು, ನೋಡಿ ಮನುಷ್ಯ ಹೇಗಿದ್ದ ಮನುಷ್ಯ ಹೇಗೆ ಬದಲಾವಣೆ ಆದ ಅಂತ. ಇವತ್ತಿನ ಕಾಲದಲ್ಲಿ ಯಾರಾದರೂ ಮಚ್ಚು ಮುಟ್ಟಕ್ಕೆ ಹೋದರೆ, ರೌಡಿಸಮ್ ಕಡೆ ತಿರುಗಿ ನೋಡೋಕ್ಕೆ ಹೋದರೆ ಚಕ್ರವರ್ತಿ ನೆನೆಸ್ಕೊಳ್ಳಿ, ಹೆಂಗೆ ಬದಲಾದ ಮನುಷ್ಯ. ಇಷ್ಟು ಆಳವಾಗಿ ಹೋಗಿದ್ರು ಅದೆಲ್ಲ ಬೇರುಗಳನ್ನ ಕಿತ್ತಾಕಿ ಹೊರಗೆ ಬಂದು ಕೈಲಿದ್ದ ಮಚ್ಚನ್ನು ಬಿಸಾಕಿ ಮೆಚ್ಚಿನ ಬದುಕಿಗೆ ಹೇಗೆ ಹೋಗಿ ನಡೆದರು. ನಿಜವಾಗ್ಲೂ ಗ್ರೇಟು. ಮತ್ತು ಚಕ್ರವರ್ತಿಯವರ ಕಡೆಯ ಮಾತುಗಳು, ಯಾರು ರೌಡಿಸಮ್ ಮಾಡಬೇಕು ಅಂತಿದ್ದೀರೋ ಅದರಿಂದ ಏನು ಕಳ್ಕೋತೀರ ಅನ್ನೋದನ್ನ ಕೂಡ ಚಕ್ರವರ್ತಿ ಅವತ್ತು ಹೇಳಿದರು, ಅದನ್ನು ಕೇಳಿ.
ತಾಯಿ ತಂದೆ ಕಳ್ಕೊತಾನೆ, ಸುಖ ಕಲ್ತ್ಕೊತಾನೆ, ಮನಸ್ಸು ನೆಮ್ಮದಿ ಕಲ್ತ್ಕೊತಾನೆ. ಯಾರು ಹೊಡಿತಾರೆ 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 ಅಂತ ಅದನ್ನು ನೆನೆಸೋಷ್ಟಕ್ಕೆ ಅವನು ಹಾಳಾಗೋಗ್ತಾನೆ.
Here ends the story of Chakravarthy. ದುರಂತ ಕತೆ ಮಾತ್ರ ಅವರು ಇಲ್ಲ, ಬಟ್ ಅವ್ರ ನೆನಪಲ್ಲಿದ್ದಾರೆ. ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ. ಅವರು ಎಲ್ಲರ ಮನಸ್ಸಲ್ಲೂ ನೆನಪಿನ ಆಳದಲ್ಲಿ ಉಳಿದೇ ಇದ್ದಾರೆ, ಯಾವತ್ತೂ ಇರ್ತಾರೆ. Chakravarthy story ends here. So what next? ಮುಂದೆ ಯಾವ ಕತೆ ಕಂಟಿನ್ಯೂ ಆಗುತ್ತೆ ಅಂತ ಆ ಒಂದು ಕಮ್ಮಿಂಗು ಕೊಟ್ಟಿದ್ದೀನಿ, ನೋಡಿ. ಆ ಕಥೆಯಲ್ಲಿ ಮತ್ತೆ ಭೇಟಿಯಾಗೋಣ.
ಒಂದು ಕಾಲಕ್ಕೆ ಆ ನೆಲದ ಒಡಲಾಳದ ಗರ್ಭದಲ್ಲಿ ಚಿನ್ನವಿತ್ತು. ಕನ್ನಡ ನಾಡು ಚಿನ್ನದ ನಾಡು ಅಂತ ಹೇಳಲು ಆ ನೆಲದ ಅಂತಸತ್ವವೇ ಕಾರಣವಾಗಿತ್ತು. ಕತ್ತಲ ಲೋಕದ ಕರಾಳ ಕಥೆ ನಿಮ್ಮ ranews ಅತಿ ಶೀಘ್ರದಲ್ಲಿ.